ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನೊಂದು ಮುಖ್ಯವಾದ ವಿಚಾರದ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. ನನ್ನ ಮಾತು ಒಂದು ಇಬ್ಬರನ್ನು ತಲುಪಿದರೂ ಕೂಡ ನನಗೆ ಬಹಳ ಸಂತೋಷ. ನಾನು ಯಾವ ವಿಷಯದಲ್ಲಿ ಪರಿಣಿತಿ ಹೊಂದಿರ್ತೀನಿ ಆ ವಿಚಾರವನ್ನೇ ಇನ್ನೊಬ್ಬರಿಗೆ ನಾನು ಸಲಹೆಯಾಗಿ ಹೇಳ್ತೀನಿ. ನಾನು ಯಾವುದರಲ್ಲಿ ಪರ್ಫೆಕ್ಟ್ ಇಲ್ಲ, ನಾನು ಅದನ್ನು ಖಂಡಿತವಾಗಿ ಇನ್ನೊಬ್ಬರಿಗೆ ಸಲಹೆ ರೀತಿಯಲ್ಲಿ ನಾನು ಖಂಡಿತ ಹೇಳಲ್ಲ. ಯಾವ ವಿಷಯದಲ್ಲಿ ನಾನು ಪರ್ಫೆಕ್ಟ್ ಇರಲಿಲ್ಲ, ಈಗ ಇಲ್ಲ, ಮುಂದೆ ಇರಲಿಕ್ಕಾಗಲ್ಲ ಅಂಥ ವಿಚಾರನ ಬಿಟ್ಟು ಸಲಹೆಯನ್ನಂತೂ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಕೊಡಲ್ಲ. ಆದರೆ ಇತ್ತೀಚೆಗೆ ನನಗೆ ಬಹಳಷ್ಟು ಬೇಸರದ ವಿಷಯ ಅಂದರೆ, ಇತ್ತೀಚೆಗೆ ಅಂತಲ್ಲ, ಮೊದಲೆಲ್ಲ ತುಂಬ ಭಯ ಇತ್ತು. ಇವಾಗ ಭಯ ಮತ್ತು ಬೇಸರ ಅಂದರೆ ನನಗೆ ಎಲ್ಲಿ ನೋಡಿ ನೀವು ಬರೇ ಗ್ಯಾಸ್ ಬ್ಲಾಸ್ಟ್, ಆಮೇಲೆ ಅವರು ಬರ್ನಾಗಿರೋದು, ಆಮೇಲೆ ಹಾಸ್ಪಿಟ್ಲಲ್ಲಿ ಅವರು ಮರಣ ಹೊಂದೋದು, ಇದನ್ನೇ ನಾವು ಕೇಳ್ತಾ ಇದ್ದೀವಿ. ಮೊದಲಿಂದಲೂ ನಾವು ಕೇಳ್ತಾ ಬಂದಿದ್ದೀವಿ, ಆದರೆ ಇತ್ತೀಚೆಗಿನ ದಿನಗಳಲ್ಲಿ ಜಾಸ್ತಿ ಅಂತ ಅನ್ನಿಸ್ತಾ ಇದೆ ನನಗೆ. ನಾನೀಗ ನೋಡಿ ಕಾಸರಗೋಡು ಜಿಲ್ಲೆಯಲ್ಲೇ ಇದ್ದೀನಿ, ಅಮ್ಮನ ಮನೆಯಲ್ಲಿ. ಅಲ್ಲಿ ಉಳ್ಳಾಲ ನಮಗೆ ಮಂಗಳೂರಲ್ಲಿ ಹತ್ರ ಅಲ್ಲ. ಈ ಉಳ್ಳಾಲದಲ್ಲಿ ಕೂಡ ಹೋದ ತಿಂಗಳು ಒಂದು ಘಟನೆ ಆಯಿತು. ಈ ಗ್ಯಾಸೆಲ್ಲ ಬ್ಲಾಸ್ಟ್ ಆಗಿ ಅಲ್ಲಿರುವವರೆಲ್ಲ ಸೀರಿಯಸ್ ಆಗಿ ಅದರಲ್ಲಿ ಇಬ್ಬರು ತೀರಿಕೊಂಡು ಹೋದರು, ಇನ್ನಿಬ್ಬರು ತುಂಬ ನರಕ ಯಾತನೆ ಹಾಸ್ಪಿಟ್ಲಲ್ಲಿ ಅನುಭವಿಸ್ತಾ ಇದ್ದಾರೆ ಅಂತ. ಇಬ್ಬರಲ್ಲ, ಇನ್ನು ಮೂವರು ಇದ್ದಾರೆ ಅನಿಸುತ್ತೆ. ಮೊನ್ನೆ ಹುಬ್ಬಳ್ಳಿಯ ಘಟನೆ. ಹೀಗೆ ನಾವು ಕೇಳ್ತಾನೆ ಇದ್ದೀವಿ. ಬಹಳಷ್ಟು ವಿಷಯಗಳನ್ನು ನಾವು ಈ ಹಿಂದೆ ಕೇಳಿದ್ದೀವಿ. ನಾನು ಹೇಳೋದು, ಈ ಗ್ಯಾಸ್ ಏಜೆನ್ಸಿಯವ್ರದ್ದೊಂದು 15ರಿಂದ 20% ತಪ್ಪಿದರೆ ಇದರಲ್ಲಿ ನಮ್ಮಂಥವರ ತಪ್ಪು ಬಹಳ ಇದೆ. ಈಗ ಗ್ಯಾಸ್ ಫಿಟ್ ಮಾಡೋದ್ರಾಗಲಿ ಅಥವಾ ಗ್ಯಾಸನ್ನ ನಾವು ಮನೆಯಲ್ಲಿ ಗ್ಯಾಸನ್ನ ಬಳಸುವವ್ರದ್ದು ಬಹಳಷ್ಟು ತಪ್ಪಿದೆ. ಯಾಕಂದರೆ ಬಹಳ ಜನಗಳಿಗೆ ಅಂದರೆ 100ರಲ್ಲಿ ನನಗೆ ಅನಿಸಿದಾಗೆ ಒಂದು 75% ಜನಗಳು ಖಂಡಿತವಾಗಿ ರಾತ್ರಿ ಮಲಗುವಾಗ ಗ್ಯಾಸ್ ಸಿಲಿಂಡ್ರ್ ಆಫ್ ಮಾಡೋದೇ ಇಲ್ಲ. ನಾನು ನಮ್ಮ ಕುಟುಂಬದಲ್ಲಿ ನೋಡಿದ್ದೀನಿ. ನಮ್ಮ ಮನೆಯಲ್ಲಿ ಮಾಡ್ತೀವಿ, ತಾಯಿ ಮನೆಯಲ್ಲಿ ಮಾಡ್ತೀವಿ, ಅದು ನಮ್ಮ ಕರ್ತವ್ಯ. ನಾನು ಬೇರೆಯವರಿಗೆಲ್ಲ ಹೇಳಿದಾಗ ನನ್ನನ್ನು ಬಹಳಷ್ಟು ತಮಾಷೆ ಮಾಡಿದ್ದಾರೆ. ಓ, ಗ್ಯಾಸ್ ಆಫ್ ಆಗುತ್ತೆ, ಅಲ್ಲ ಗ್ಯಾಸ್ ಬ್ಲಾಸ್ಟ್ ಆಗುತ್ತೆ, ಫ್ಯಾನ್ ಬೀಳುತ್ತೆ, ನಿಮ್ಮನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ಕೌನ್ಸ್ಲಿಂಗ್ ಮಾಡಿಸಬೇಕು ಅಂತ. ಅದೆಲ್ಲ ನಾನು ನಮ್ಮ ಅಲ್ಲಿ ಬೆಂಗಳೂರಲ್ಲೇ ನೋಡಿದ್ದೀನಿ. ನಮ್ಮ ಒಂದು ಮನೆಯಲ್ಲಿ ಇಲಿ ವಯರ್ನ ಕಚ್ಚಿ ಸಿಲಿಂಡ್ರ್ ಆಫ್ ಮಾಡಿರಲಿಲ್ಲ, ಗ್ಯಾಸೆಲ್ಲ ಸ್ಪ್ರೆಡ್ ಆಗಿದೆ. ಅಲ್ಲಿ ಒಂದು 8ನೇ ಕ್ಲಾಸ್ ಹುಡುಗಿಗೆ ಬೆಳಿಗ್ಗೆ ಬೆಳಿಗ್ಗೆ ಡ್ಯಾನ್ಸಿಗೆ ಹೋಗಬೇಕಿತ್ತು, ಇಲ್ಲಿ ಜಯಮಹಲ್ ಗುಲಾಬಿ ಶಾಲೆಗೆ. ಬೆಳಿಗ್ಗೆ ನೈಟ್ ಸ್ವಿಚ್ ಹಾಕಿದಾಳೆ, ಇಡೀ ಮನೆ ಮಠ. ಆಮೇಲೆ ಅವರೆಲ್ಲ ಒಂದು ರೀತಿ ಪ್ಲಾಸ್ಟಿಕ್ ಸರ್ಜರಿಲಿ ಒಂದು ರೀತಿ ಲೆವೆಲಿಗೆ ಬಂತು. ಬಂದು ಮದುವೆ ಆಗಿ ಎಲ್ಲ ಹೋದರು ಅವರು.
ಕ್ರಿಶ್ಚಿಯನ್ ಧರ್ಮದವರು, ಅವರಿಗೆ ಈ ಥರ ಈ ಅಮೇರಿಕ ಅಲ್ಲಿಂದ ಇಲ್ಲಿಂದೆಲ್ಲ ಸಹಕಾರ ಸಿಗುತ್ತೆ. ಏನೋ ಬಚಾವಾದರು ಅವರು. ಆದ್ರೂ ಎಲ್ಲ ಎಲ್ಲೆಲ್ಲಿ ಬೆಂದು ಹೋಗಿದೆ ಅಲ್ಲೆಲ್ಲ ಬೆಂದು ಹೋಗಿದೆ. ಒಂದು ಹುಡುಗನಿಗೆ ಮದುವೆ ಇಲ್ಲ. ಹಾಗೆ ನೋಡಿ ಮೊನ್ನೆ ಹುಬ್ಬಳ್ಳಿಯದು ಕೇಳಿ ಎಷ್ಟು ಅಲ್ಲಿ ನೋಡಿ, ನಾವು ಎಲ್ಲಿ ಕೇರ್ಫುಲ್ ಆಗಿರೋದಿಲ್ಲ ಅಲ್ಲಿ ಯಾವ ದೇವರು ಬಂದು ನಮ್ಮನ್ನು ಕಾಪಾಡಲಿಕ್ಕೆ ಆಗೋದಿಲ್ಲ. ನಾನೇನು ಹೇಳೋದು, ಈಗ ನಾವು ನನ್ನ ಮನೆಯಲ್ಲಿ ನಾನು ಗ್ಯಾಸ್ ಸಿಲಿಂಡ್ರ್ ಫಿಟ್ ಮಾಡೋದು, ನನಗೆ ಒಂಚೂರು ಡೌಟ್ ಬಂದರೆ ನಾನು ಫಿಟ್ ಮಾಡಲಿಕ್ಕೆ ಹೋಗಲ್ಲ. 2 ಸಲ ಆಯಿತು. ಆಮೇಲೆ ಗ್ಯಾಸ್ ಏಜೆನ್ಸಿಯವ್ರನ್ನ ಕರೆದು ತೋರಿಸಿದಾಗ ವಾಷರ್ ಹೋಗಿತ್ತು. ಅವತ್ತು ನಾನು ಫಿಟ್ ಮಾಡಿದರೆ ನಮ್ಮ ಮನೆ ಮಾತ್ರ ಅಲ್ಲ, ನಮ್ಮ ಮನೆಗೆ ಬೆಂಗಳೂರಲ್ಲಿ ಸಿಟಿಯಲ್ಲೆಲ್ಲ ಅಂಟ್ಕೊಂಡಿರೋ ಒಂದೊಂದು ಮನೆಗಳು ಅವ್ರಿಗೆ ಗೊತ್ತಿರ್ತೀವ ನಾವು ಮನೇಲಿ ಏನು ಮಾಡ್ತೀವಿ ಅಂತ. ಆದಷ್ಟು ದಯವಿಟ್ಟು ಕೇರ್ಫುಲ್ಲಾಗಿರಿ. ನಿಮಗೆ ಡೌಟ್ ಬಂದರೆ ನೀವು ಗ್ಯಾಸ್ ಸಿಲಿಂಡ್ರ್ ಫಿಟ್ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ರಾತ್ರಿ ಮಲಗೋ ಮೊದಲು ಮತ್ತು ಮನೆಯಿಂದ ಹೊರಗಡೆ ಹೋಗೋ ಮೊದಲು, ಎಲ್ಲೊಂದು 10 ನಿಮಿಷ ದೂರ ಹೋಗೋ ಮೊದಲು ಸ್ಟವ್ ಚೆಕ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಇದೆಯಾ, ಸ್ಟವ್ದು ಬಟನ್ ಆಫ್ ಇದೆಯಾ, ಸಿಲಿಂಡ್ರ್ ಆಫ್ ಮಾಡಿ ಹೋಗಿ. ನಿಮಗೆ ಏನೂ ಅದರಲ್ಲಿ ಕಮ್ಮಿ ಆಗಲ್ಲ, ಒಳ್ಳೆಯದಾಗುತ್ತೆ. ಆಮೇಲೆ ರಾತ್ರಿ ಮಲಗುವಾಗ ದಯವಿಟ್ಟು ಸಿಲಿಂಡ್ರನ್ನ ಬಂದ್ ಮಾಡಿ. ಒಂದು ಚೂರು ಸ್ಮೆಲ್ ಬಂದರೆ ಗ್ಯಾಸ್ ಏಜೆನ್ಸಿಯವರ ನಂಬರ್ ಇಟ್ಕೊಳ್ಳಿ. ಆಮೇಲೆ ಗ್ಯಾಸ್ ರಿಪೇರಿ ಮಾಡುವವರ ನಂಬರ್ನ ಕೂಡ ಇಟ್ಕೊಳ್ಳೋದು. ನಿಮಗೆ ಇಟ್ಟರೆ ಅವರು ತಕ್ಷಣ ಒಂದು 10 ನಿಮಿಷ ಎಲ್ಲ ಬರ್ತಾರೆ. ಅಲ್ಲಿವರೆಗೆ ನೀವು ಮುಟ್ಟಲಿಕ್ಕೆ ಹೋಗಬೇಡಿ. ಲೀಕೇಜ್ ಸಿಲಿಂಡ್ರನ್ನ ಹಾಗೆ ಮುಚ್ಚಿ ದೂರ ಇಟ್ಟುಬಿಡಿ, ಬಿಸಿಲಲ್ಲಿ ಇಡಲಿಕ್ಕೆ ಹೋಗಬೇಡಿ. ಆಮೇಲೆ ಏನು ಹೇಳೋದು, UPS ಎಲ್ಲ ಇದ್ದರೆ ಅದ್ರ ಹತ್ರ ಸಿಲಿಂಡ್ರ್ ಇಡಲಿಕ್ಕೆ ಹೋಗಬೇಡಿ. ಈ ಥರ ಎಲ್ಲ ಕೇರ್ಫುಲ್ಲಾಗಿರಿ. ಹೋದ ಜೀವ ಮತ್ತೆ ಬರಲ್ಲ ಅಂತ ಎಲ್ಲರಿಗೂ ಗೊತ್ತು. ಆದರೆ ನೋಡಿ, ಒಂದು ಚೂರು ಎಣ್ಣೆ ತಾಗಿದರೆ ನಮಗೆ ಅದರ ನೋವು ನಮಗೆ ಸಹಿಸ್ಲಿಕ್ಕಾಗಲ್ಲ. ಈ ಸಿಲಿಂಡ್ರ್ ಬ್ಲಾಸ್ಟ್ ಆಗಿ ಅದರಲ್ಲಿ ಇಡೀ ಮೈಗೆ ಬೆಂಕಿ ಹತ್ಕೊಂಡು ಆಸ್ಪತ್ರೆಯಲ್ಲಿ ಒದ್ದಾಟ ಮಾಡಿಕೊಂಡು ಯಾಕೆ ಆ ರೀತಿಯ ಸಾವು ಸಹಜ, ಸಾವು ನಿಶ್ಚಿತ ಅಲ್ವಾ? ನಾವು ಹುಟ್ಟಿದ ಮೇಲೆ ಸಾಯಲೇಬೇಕು. ಆ ಥರ ಎಲ್ಲ ಆಗಿ ನಾವು ಸಾಯೋದು ಬೇಡ. ನಾನು ಹೇಳೋದು ಸ್ವಲ್ಪ ಕೇರ್ಫುಲ್ಲಾಗಿ, ನಾವು ಕೇರ್ಫುಲ್ಲಾಗಿದ್ದರೆ ಖಂಡಿತವೂ ಸಿಲಿಂಡ್ರ್ ಬ್ಲಾಸ್ಟ್ ಆಗಲ್ಲ. ನಮಗೆ ಡೌಟ್ ಇದೆ ಅಂತ ಅಂದ ತಕ್ಷಣ ಅದನ್ನು ಮುಚ್ಚಿಬಿಟ್ಟು ಒಂದು ಕಡೆ ಇಟ್ಟು ಗ್ಯಾಸ್ ಏಜೆನ್ಸಿಯವ್ರನ್ನ ಕರೆಸಿ, ನಿಮಗೆ ನನಗೆ ಫಿಟ್ ಮಾಡಲಿಕ್ಕಾಗಲ್ಲ, ಒಬ್ಬರು ಈ ಹಿಂದೆ 1-2 ವರ್ಷಕ್ಕೆ ಹಿಂದೆ ಅವರಿಗೆ ಫಿಟ್ ಮಾಡಲಿಕ್ಕಾಗಿಲ್ಲ ಅಂತ ಪಕ್ಕದ ಮನೆಯವ್ರನ್ನ ಕರೆಸಿದ್ದಾರೆ. ಅವ್ರು ಫಿಟ್ ಮಾಡಿ ಬಂದು ಇವರು ಬೆಂಕಿ ಹಚ್ಚಿದ್ರು, ಪಕ್ಕದ ಮನೆಯವ್ರು ತೀರಿ ಹೋದರು, ಇವರು ಸೀರಿಯಸ್ ಆದರು, ಮನೆ ಹೋಯಿತು, ಪಕ್ಕದ ಮನೆ ಹೋಯಿತು. ಇದೆಲ್ಲ ಬೇಕಂತ ನಾನು ಕೇಳೋದು. ಇನ್ನು ನಿಮ್ಮೆಲ್ಲರ ಹತ್ರ ನಾನು ಕೇಳೋದು, ಎಲ್ಲ ನಮ್ಮೆಲ್ಲರ ಜೀವನ ಒಂದೇ ಅಲ್ವಾ, ಎಲ್ಲ ಜೀವನ ಒಂದೇ ಅಲ್ವಾ? ನಿಮಗೆ ನಾನು ಕೈ ಮುಗಿದು ಕೇಳ್ತೀನಿ, ಇದು ನನ್ನಿಂದ ನಿಮಗೆ ಒಂದು ಬೇಡಿಕೆ ಅಂತ ತಿಳ್ಕೊಳ್ಳಿ. ಕೈ ಮುಗಿದು ಕೇಳ್ತೀನಿ, ಗ್ಯಾಸ್ ಸಿಲಿಂಡ್ರನ್ನ ರಾತ್ರಿ ಆಫ್ ಮಾಡಿ.
ಸ್ಟವ್ನ ಚೆಕ್ ಮಾಡಿ ಮಲ್ಕೊಳ್ಳಿ. ಆಮೇಲೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಅದನ್ನು ಗ್ಯಾಸ್ ಸಿಲಿಂಡ್ರ್ ತರ್ತಾರಲ್ವ, ಅದರ ವಾಷರ್ ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ನಮಗೆ ಸುತ್ತಮುತ್ತಲೆಲ್ಲ ನೋಡಿ, ಅದಕ್ಕೆ ಸಂಬಂಧಪಟ್ಟ ಜನಗಳೆಲ್ಲ ಹೆಲ್ಪ್ ಮಾಡ್ತಾರೆ. ನೀವು ಈ ವಿಷಯದಲ್ಲಿ ಖಂಡಿತವಾಗಿ ಏನು ಹೇಳೋದು, ಕೇರ್ಲೆಸ್ ಮಾಡಬೇಡಿ ಗ್ಯಾಸ್ದು ಒಂದು ವಿಚಾರದಲ್ಲಿ. ಹಾಗಾಗಿ ಈ ಮಾತೊಂದು ಇಬ್ಬರಿಗೆ ತಲುಪಿದರೂ ಕೂಡ ನನಗೆ ಬಹಳ ಬಹಳ ಸಂತೋಷ. ಈ ನಡುವೆ ನನಗೆ ಒಂದೊಂದು ಸಲ ಇದು ನ್ಯೂಸ್ ನೋಡುವಾಗಲೋ ಅಥವಾ ಅದನ್ನೆಲ್ಲ ನೋಡುವಾಗ ನನ್ನ ಮೈಗೆ ಬೆಂಕಿ ಹತ್ಕೊಂಡಿದ್ದ ಅಂತ ಆ ಥರ ನೋವಾಗುತ್ತೆ ನನಗೆ. ಹುಟ್ಟು ಸಾವು ಎರಡೂ ಹುಟ್ಟಿದ ಮೇಲೆ ಸಾಯಬೇಕು, ಆ ಥರ ಯಾಕೆ ಸಾಯಬೇಕು? ನೋಡಿ ಆ ಮನೆಯವರ ಗೋಳಾಟ. ದೇವರಿದ್ದಾನೆ, ನಾವು ಏನೋ ಮಾಡ್ಬೋದಂದರೆ ಸಾಧ್ಯನೇ ಇಲ್ಲ. ನಾವು ಕೇರ್ಫುಲ್ ಆಗಿಲ್ಲ ಅಂದರೆ ಖಂಡಿತ ಗ್ಯಾಸ್ ಬ್ಲಾಸ್ಟ್ ಆಗೋದು ಖಂಡಿತ. ಒಂಚೂರು ಫಿಟ್ ಮಾಡುವಾಗ ಸ್ಮೆಲ್ ಬಂದರೆ ನೀವು ಫಿಟ್ ಮಾಡಲಿಕ್ಕೆ ಹೋಗಬೇಡಿ. ಇದು ನನ್ನ ಇವತ್ತಿನ ಸಲಹೆ ನಿಮಗೆ. ಒಂದೊಬ್ಬರಲ್ಲ ಇಬ್ಬರಿಗೆ ತಲುಪಿದ್ರೂ ಕೂಡ ನನಗೆ ಸಂತೋಷ. ಹಾಗೆ ಎಲ್ಲರಿಗೂ ಟಾಟಾ ಬಾಬಾಯಿ. ನನ್ನ ಮಾತು ಸ್ವಲ್ಪ ಕೇಳಿ ಪ್ಲೀಸ್ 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 ಪ್ಲೀಸ್. ಎಲ್ಲರ ಜೀವನ ಕೂಡ ಬಹಳ ಮಹತ್ವದ್ದಲ್ವ. ಟಾಟಾ.